ಮೊನ್ನೆ ನಡೆದಂಥ ಮೈಸೂರಿನಲ್ಲಿ ನಡೆದಂಥ ಸಾಧನಾ ಸಮಾವೇಶದಲ್ಲಿ ನಡೆದಂಥ ಒಂದು ಎರಡು ಮೂರು ಘಟನೆಗಳನ್ನು ನಮ್ಮ ಮುಂದೆ ಇಡೋದಕ್ಕೋಸ್ಕರ ಇವತ್ತಿನ ಈ ಪತ್ರಿಕಾಗೋಷ್ಠಿಯನ್ನು ನಡೆಸ್ತಾ ಇದ್ದೀವಿ. ಮೊದಲನೇದು, ಈ ಸಾಧನಾ ಸಮಾವೇಶ ಅನ್ನೋ ಹೆಸರಿನಲ್ಲಿ ಕಾಂಗ್ರೆಸ್ಸಿನ ಸಮಾವೇಶವನ್ನು ಮಾಡಿದ್ದಂತನ್ನ ನಾವೆಲ್ಲರೂ ನೋಡಿದ್ದೀವಿ. ಅದರಲ್ಲಿ ಮೊದಲನೇದಾಗಿ ಇನ್ವಿಟೇಷನಲ್ಲೇ ಸರ್ಕಾರದ ಏನು ಅಧಿಕೃತ ಇನ್ವಿಟೇಷನ್ ಮಾಡಿ ನಮ್ಮೆಲ್ಲರಿಗೂ ಕಳಿಸಿದ್ರು. ಅದರ ಇನ್ವಿಟೇಷನಲ್ಲೇ ಶಿಷ್ಟಾಚಾರದ ಉಲ್ಲಂಘನೆ ಆಗಿರೋದನ್ನು ನಾವೆಲ್ಲರೂ ಗಮನಿಸ್ಬೋದು. ಅದರಲ್ಲಿ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರು ನಮ್ಮ ಕರ್ನಾಟಕ ರಾಜ್ಯದ ಹಿರಿಯರು, AICC ಅಧ್ಯಕ್ಷರ ಹೆಸರನ್ನು ಹಾಕ್ಕೊಂಡಿದ್ದಾರೆ, ಹಾಕ್ಕೊಳ್ಳಿ. ಆದರೆ ಅದೇ ರೀತಿಯಲ್ಲಿ ಇಡೀ ರಾಜ್ಯದಿಂದ ಮಾಜಿ ಪ್ರಧಾನಿಗಳಾಗಿ ಹಾಲಿ ರಾಜ್ಯಸಭಾ ಸದಸ್ಯರಾಗಿರುವ HD ದೇವೇಗೌಡರ ಹೆಸರನ್ನು ಹಾಕಬಹುದಾಗಿತ್ತು ಅವರು. ಯಾವಾಗ ಸುರ್ಜೇವಾಲ್ ಅಂತವ್ರ ಹೆಸರನ್ನ ಹಾಕ್ಕೊಳಕ್ಕಾಗತ್ತೆ ಒಬ್ಬ ರಾಜ್ಯಸಭಾ ಸದಸ್ಯರನ್ನ, ದೇವೇಗೌಡರ ಹೆಸರನ್ನ ಯಾಕೆ ಹಾಕೊಳ್ಳಿಲ್ಲ? ಹಂಗಾದ್ರೆ ಯಾಕೆ ಕೇಂದ್ರ ಸಚಿವರು ಯಾರ ನೆರವು ಬೇಡದೇನೆ ಸಾಧನಾ ಸಮಾವೇಶ ನಡೆಸುವಂಥದ್ದನ್ನು ಯಾಕೆ ಕೈ ಹಾಕಿದ್ರಿ ನೀವು? ಯಾವ ಕೇಂದ್ರ ಸಚಿವರು ಹಾಕಿಲ್ಲ. HD Kumaraswamy ಅವರು KR ನಗರ ಅವ್ರಿಗೆ ಸೇರುತ್ತೆ ಅನ್ನೋ ಕಾರಣಕ್ಕೆ, ನಮ್ಮ ಜಿಲ್ಲೆ ಸೇರುತ್ತೆ ಅನ್ನೋ ಕಾರಣಕ್ಕೆ HD Kumaraswamy ಅವರ ಹೆಸರನ್ನ ಹಾಕಿರೋದನ್ನು ಬಿಟ್ಟರೆ ನಾಲ್ಕೈದು ಕೇಂದ್ರ ಸಚಿವರಿದ್ರಲ್ಲ, ಹಂಗಾರೆ ನಾಲ್ಕೈದು ಕೇಂದ್ರ ಸಚಿವರನ್ನ ಇಟ್ಕೊಂಡು ಸಾಧನಾ ಸಮಾವೇಶದ ಹೆಸರನ್ನ ಇನ್ವಿಟೇಷನ್ ಮಾಡ್ಬೋದಾಗಿತ್ತಲ್ಲ. BJP ಅವ್ರು ಬರಲಿಲ್ಲ, JDS ಅವ್ರು ಬರಲಿಲ್ಲ ಅಂತ ಸಾಧನಾ ಸಮಾವೇಶದಲ್ಲಿ ಇದು ಸರ್ಕಾರಿ ಕಾರ್ಯಕ್ರಮ ಅಂತ ಹೇಳಿಕೊಂಡು ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ, ರಣದೀಪ್ ಸುರ್ಜೇವಾಲಾ ಅವರನ್ನ ಕರೆಸುವಂತ ಇನ್ವಿಟೇಷನ್ ಅನ್ನ ನಮಗ್ ಕಳಿಸಿದ ಮೇಲೆ ಒಬ್ಬರೇ ಒಬ್ರು ಕೇಂದ್ರ ಸಚಿವರ ಹೆಸರು ಇಲ್ವಲ್ಲ. ನಿರ್ಮಲಾ ಸೀತಾರಾಮನ್ ಹತ್ರ ಪ್ರತಿ ತಿಂಗಳು ಹೋಗ್ತೀರಿ, ಅವ್ರ ಹೆಸರು ಹಾಕೋಬೋದಾಗಿತ್ತು. ಅಂದ್ರೆ ಒಟ್ಟಾರೆ ಮಾಡಿದ್ದೇನೆಂದ್ರೆ ಅವತ್ತು ನಾವು ಆರೋಪಿಸ್ದಂಗೆ, ನಮ್ಮ ರಾಜ್ಯದ ಅಧ್ಯಕ್ಷರು ಆರೋಪಿಸ್ದಂಗೆ ಇದೊಂದು ಬ್ಲಾಕ್ ಮೇಲ್ ಮಾಡುವಂಥ ಅಥವಾ ಶಕ್ತಿ ಪ್ರದರ್ಶನ ಮಾಡುವಂಥ ಸಮಾವೇಶ ಮಾಡಕ್ಕೆ ಹೊರಟಿದ್ರೆ ವಿನಃ ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಮಾಡುವಂಥ ಸಮಾವೇಶ ಇದು ಆಗಿರಲಿಲ್ಲ ಅನ್ನುವಂಥದ್ದು. ಸುರ್ಜೇವಾಲಾಗೂ ಮೈಸೂರಿನ ಸಾಧನಾ ಸಮಾವೇಶಕ್ಕೂ ಸರ್ಕಾರದ ಸಾಧನಾ ಸಮಾವೇಶಕ್ಕೂ ಎಲ್ಲಿಂದ ಎಲ್ಲಿಗೆ ಸಂಬಂಧ? ಹಂಗಾದ್ರೆ ಸುರ್ಜೇವಾಲಾ ಅವರು ಯಾರು ಹಂಗಾದ್ರೆ? ಇವತ್ತು ಏನು ಮುಖ್ಯಮಂತ್ರಿಗಳ, ಉಪಮುಖ್ಯಮಂತ್ರಿಗಳ ಅಥವಾ ಶಾಸಕರ ಅಸಮಾಧಾನವನ್ನು ನಿವಾರಣೆ ಮಾಡುವಂಥ ಹೊಣೆಗಾರಿಕೆಯನ್ನು ಹೊತ್ಕೊಂಡು ಕರ್ನಾಟಕದಲ್ಲಿ ರಾಜಕಾರಣ ಮಾಡ್ತಾ ಇರುವಂಥ ಕಾಂಗ್ರೆಸ್ಸಿನ ಒಬ್ಬ ಹಿರಿಯ ರಾಜಕಾರಣಿ ಅಂತ ಅಂದ್ಕೊಳ್ಳೋಣ. ಅವರನ್ನಿಟ್ಕೊಂಡು ಕಾರ್ಯಕ್ರಮವನ್ನು ರೂಪಿಸ್ಬಿಟ್ಟು ಇಡೀ ಸಮಾವೇಶದಲ್ಲಿ ಮೋದಿಯವರನ್ನ ಟೀಕೆ ಮಾಡುವ ಒಂದಂಶದ ಕಾರ್ಯಕ್ರಮ ಆಗಿತ್ತೇ ವಿನಃ ಕೇಂದ್ರ ಸರ್ಕಾರದ ಯಾವ ನೆರವನ್ನು ಅಥವಾ ಯಾವ ಯೋಜನೆಯನ್ನು ಒಂದೇ ಒಂದು ಕ್ಷಣವೂ ಸ್ಮರಿಸುವಂಥ ಕೆಲಸವನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಲಿ, ಹಿರಿಯ ನಾಯಕರಾದಂಥ ಖರ್ಗೆಯವರು ಒಬ್ಬರೇ ಒಬ್ಬರು ನಾಯಕರುಗಳು ಮಾಡಲಿಲ್ಲ. ಹಂಗಾರೆ ಕೇಂದ್ರ ಸರ್ಕಾರ ಏನು ಕೊಟ್ಟೇ ಅಲ್ವಾ ನಮ್ಮ ಜಿಲ್ಲೆಗೆ? ಕೇಂದ್ರ ಸರ್ಕಾರದ ಯೋಜನೆಗಳ ಬಗ್ಗೆ ಮಾತನಾಡೋಕ್ಕೆ ರೆಡಿ ಇಲ್ಲ. ಒಂದೇ ಒಂದು ಅಂಶವನ್ನು ಈ ಬಾರಿಯ ಮೊನ್ನೆಯ ಸಮಾವೇಶದಲ್ಲಿ ಹೇಳಿಲ್ಲ. ನೋಡಿ, ಮೈಸೂರು ಜಿಲ್ಲೆಗೆ ಕೇಂದ್ರ ಸರ್ಕಾರ ಕೊಟ್ಟಿರುವಂಥ ನ್ಯಾಷನಲ್ ಏನೊಂದು ಹೈವೇ ಅಥಾರಿಟಿ 275 ರಾಷ್ಟ್ರೀಯ ಹೆದ್ದಾರಿ ಏನು ಬರ್ತಾ ಇದೆ, ಅದಕ್ಕೆ 2,502 ಕೋಟಿ ರೂಪಾಯಿಗಳನ್ನು ಕೇಂದ್ರ ಸರ್ಕಾರ ಕೊಟ್ಟಿದೆ. 2,502 ಕೋಟಿ ಬ್ಲಾಕ್ ಸ್ಪಾಟ್ ರೆಕ್ಟಿಫಿಕೇಶನ್ನು, ಎಲ್ಲಿ ಹಳ್ಳ ಬಿದ್ದಿದೆ ಅದಕ್ಕೆ ಅಂತೇಳಿ ನಮ್ಮ ಸರ್ಕಾರ ಕೇಂದ್ರದಿಂದ 127 ಕೋಟಿ ಕೊಟ್ಟಿದ್ದಾರಲ್ಲ, ಸ್ಮರಣೆ ಮಾಡಬೇಕಾಗಿರ್ಲಿಲ್ವಾ? ಒಟ್ಟು ಬರೀ ರಾಷ್ಟ್ರೀಯ ಹೆದ್ದಾರಿಗೆನೆ 2,629 ಕೋಟಿ ರೂಪಾಯಿಗಳನ್ನು ನಮ್ಮ ಜಿಲ್ಲೆಗೆ ಕೊಟ್ಟಿದ್ದಾರಲ್ಲ, ಹೇಳ್ಬೇಕಾಗಿತ್ತಲ್ವ ಹಂಗಾರೆ? ಆಯಿತು, ಲಕ್ಷ್ಮಣ ತೀರ್ಥ ಹುಣಸೂರಲ್ಲಿ ಸೇತುವೆ ನಿರ್ಮಾಣ ಮಾಡ್ತಾ ಇದ್ದಾರೆ. ಮೈಸೂರಲ್ಲಿ 4 ಕಡೆ ರೈಲ್ವೆ ಕೆಳಸೇತುವೆ ಕೆಲಸಗಳು ನಡೀತಾ ಇದೆ. ಅವೆರಡಕ್ಕೂ 85 85 170 ಕೋಟಿ ಕೊಟ್ಟಿದ್ದಾರಲ್ಲ, ಅದನ್ನು ಸ್ಮರಣೆ ಮಾಡಬೇಕಾಗಿರ್ಲಿಲ್ವ ಹಂಗಾರೆ ಮುಖ್ಯಮಂತ್ರಿಗಳು? ಹಂಗಾರೆ ಯಾವ ಯೋಜನೆನೂ ಮೈಸೂರು ಜಿಲ್ಲೆಗೆ ಕೇಂದ್ರ ಸರ್ಕಾರ ಕೊಟ್ಟೇ ಇಲ್ಲ ಅಂತ ತೀರ್ಮಾನ ಮಾಡಿಕೊಂಡು ಸಮಾವೇಶವನ್ನು ಎದುರಿಸ್ಬಿಟ್ರ ಹಂಗಾರೆ ಮಾಡಿಬಿಟ್ರ? ಜಲ್ ಜೀವನ್ ಮಿಷನ್ ಕುಡಿಯುವ ನೀರಿನ ಯೋಜನೆ, ಇದಕ್ಕೆ ಸಂಬಂಧಪಟ್ಟಂಗೆ 1,293 ಕೋಟಿಗಳನ್ನು ಮೈಸೂರು ಜಿಲ್ಲೆಗೆ ಕೊಟ್ಟಿದ್ದಾರೆ. 1,293 ಕೋಟಿ ಜಲ್ ಜೀವನ್ ಮಿಷನ್ದು ನಮ್ಮ ಜಿಲ್ಲೆಗೆ. ಅದೇ ರೀತಿ ಅಮೃತ್ ಯೋಜನೆ, ಎರಡನೇದು ಅಮೃತ್ ಯೋಜನೆ 2, ಇದರಲ್ಲಿ 467 ಕೋಟಿ ರೂಪಾಯಿಗಳನ್ನು ಕೇಂದ್ರ ಸರ್ಕಾರ ಮೈಸೂರು ಜಿಲ್ಲೆಗೆ ಕೊಟ್ಟಿರುವಂಥದ್ದು. ಅಂದರೆ ಇದು ಯಾವುದನ್ನೂ ಸ್ಮರಣೆ ಮಾಡಿದೆ. ಹಂಗಾರೆ ಕೇಂದ್ರ ಸರ್ಕಾರ ಮೈಸೂರು ಜಿಲ್ಲೆಗೆ ಏನೂ ಕೊಟ್ಟಿಲ್ವಾ? ಹಂಗಾರೆ ಇದೆಲ್ಲ ಯೋಜನೆಗಳಲ್ವಾ ಹಂಗಾದ್ರೆ?